Hi friends, welcome back to my YouTube channel. ಯಾರೆಲ್ಲ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ನೀನಾದೆನಾ ಇಂದಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ನೋಡೋಣ ಬನ್ನಿ. ವಿಕ್ರಮು ನಾನು ಅವ್ರನ್ನ ಯಾವತ್ತೂ ಕ್ಷಮಿಸೋದಿಲ್ಲ, ಅವ್ರನ್ನ ತಾಯಿ ಅಂತ ಒಪ್ಕೊಳ್ಳೋದು ಇಲ್ಲ ಅಂತ ಹೇಳ್ತಾನೆ. ಅದೇ ಸಮಯಕ್ಕೆ ವೈಶು ಹೋಗಿ, ಯಾಕಣ್ಣ ನೀನು ನನಗೆ ಮೋಸ ಮಾಡಿಬಿಟ್ಟೆ, ನಾನು ನಿನ್ನನ್ನು ಎಷ್ಟು ಪ್ರೀತಿಯಿಂದ ನನ್ನ ಸ್ವಂತ ಅಣ್ಣನ ಥರನೇ ಅನ್ಕೊಂಡಿದ್ದೆ, ಅಣ್ಣ ಅಣ್ಣ ಅಂತ ಎಷ್ಟು ಪ್ರೀತಿಯಿಂದ ಹೇಳ್ತಾ ಇದ್ದೆ, ಆದರೆ ನೀನು ಈ ತಂಗಿಗೆ ಮೋಸ ಮಾಡಿಬಿಟ್ಟೆ, ಎಲ್ಲರ ಜೊತೆ ಸೇರಿಕೊಂಡು ನೀನು ನನಗೆ ಮೋಸ ಮಾಡಿಬಿಟ್ಟೆ ಅಂತ ಹೇಳಿದಾಗ, ನಾನು ಮೋಸ ಆಗಿರೋದು ನನಗೂ ಕೂಡ ಒಬ್ಬಳಿಗೆ ಮೋಸ ಆಗಿಲ್ಲ, ನನಗೂ ಮೋಸ ಆಗಿದೆ. ನನಗೂ ಈ ಮೊದಲೇ ವಿಷಯ ಗೊತ್ತಿರಲಿಲ್ಲ, ಆಮೇಲೆ ಗೊತ್ತಾಯ್ತು. ಏನು ಮಾಡಲಿ, ತಾಯಿ ಅಂತ ಗೊತ್ತಿದ್ರು ಕೂಡ ಕೊಡುವಂಥ ಪರಿಸ್ಥಿತಿಲಿ ನಾನಿರಲಿಲ್ಲ. ಯಾಕಂದರೆ ಅವ್ರು ನನ್ನನ್ನು ಬಂದು ರೌಡಿ ಅಂತ ಹೇಳ್ತಾ ಇದ್ರು. ರೌಡಿ ಆಗೋದಕ್ಕೆ ಯಾರ ಕಾರಣ ಏನು ಅಂತ ಅವ್ರು ಒಂದೇ ಒಂದು ನಿಮಿಷ ಯೋಚನೆ ಮಾಡಲಿಲ್ಲ. ಯೋಚನೆ ಮಾಡಿದ್ದಿದ್ರೆ ಉತ್ತರ ಸಿಕ್ಬಿಡ್ತಿತ್ತು. ಅವರು ನಮ್ಮ ತಾಯಿನ, ನನ್ನ ಮನೆಯವ್ರನ್ನ ಎಲ್ಲರನ್ನೂ ಬೈದ್ರು. ಆದ್ರೂ ನಾನು ಸಹಿಸ್ಕೊಂಡು ಸುಮ್ಮನೆ ಇದ್ದೆ. ಇದೇ ಒಂದು ಕಾರಣಕ್ಕೆ ನಾನು ಹೇಳ್ಕೊಳ್ಳಿಲ್ಲ ಅವ್ರು ನಮ್ಮ ತಾಯಿ, ಅದಕ್ಕೆ ಎಲ್ಲಾನು ಮುಚ್ಚಿಟ್ಟೆ. ವಿಕ್ರಮ್ ಹೇಳಿದ ತಕ್ಷಣನೇ ಆದ್ರೂ ಕೂಡ ಮೋಸ ಆಗಿರೋದು ನನಗೆ ನಿನಗೆ ನಮ್ಮಿಬ್ರಿಗೂ ಒಂದೇ ಥರ ಆಗಿದೆ. ಯಾಕಂದ್ರೆ ನಿನಗೆ ವಿಷಯ ಗೊತ್ತಿದ್ರು ಹೇಳ್ಕೊಳಕ್ಕಾಗ್ಲಿಲ್ಲ, ನನಗೆ ವಿಷಯ ಗೊತ್ತಿಲ್ಲದೆ ಇದ್ರು ನಾನು ತಂದೆನ ಹುಡುಕ್ತಾ ಇದ್ದೆ. ಆದ್ರೂ ಕೂಡ ನನ್ನ ತಂದೆ ಯಾರು ಅಂತ ಹೇಳಲೇ ಇಲ್ಲ. ಈಗ ನನಗೆ ಸತ್ಯ ಗೊತ್ತಾದ್ರೂ ಗೊತ್ತಾಯ್ತು ಅಂತ ಈಗ ಅನಿಸ್ತಾ ಇದೆ ಅಂತ ಬೇಜಾರ್ ಮಾಡ್ಕೊಂಡು ವೈಶು ಹೇಳ್ತಾಳೆ. ಸಮಾಧಾನ ಮಾಡ್ಕೋ ವೈಶು, ಇಷ್ಟೊಂದು ಬೇಜಾರ್ ಮಾಡ್ಕೊಂಡಿರೋದನ್ನ ನನ್ನ ಕೈಲಿ ನೋಡಕ್ಕಾಗ್ತಾ ಇಲ್ಲ. ಯಾರು ಅಂತ ಗೊತ್ತಿಲ್ಲದೆ ನಾನು ನಿನ್ನ ಅಷ್ಟೊಂದು ಪ್ರೀತಿಸ್ತಾ ಇದ್ದೆ, ನಾನು ಸ್ವಂತ ತಂಗಿ ತರ ನೋಡ್ಕೊಂಡಿದ್ದೀನಿ. ನೀನು ನನ್ನ ಸ್ವಂತ ತಂಗಿನೇ ಅಂತ ಗೊತ್ತಾದ್ಮೇಲೆ ನಾನು ನಿನ್ನ ಮಹಾರಾಣಿ ತರ ನೋಡ್ಕೊಳ್ಳೋದಿಲ್ವಾ? ಏನೇ ಅನ್ಲಿ, ನೀನ್ ಕಳ್ಕೊಂಡಿರೋ ಅಂತ ಪ್ರೀತಿ ಖುಷಿ ಎಲ್ಲ ಮತ್ತೆ ನಿನಗೆ ವಾಪಸ್ ಸಿಗುತ್ತೆ, ನೀನು ಟೆನ್ಷನ್ ಮಾಡ್ಕೋಬೇಡ ಅಂತ ವಿಕ್ರಮ್ ಹೇಳ್ದಾಗ, ಕೊಂಡಿರೋ ಪ್ರೀತಿ ಖುಷಿಗಿಂತ ನೋವೇ ಜಾಸ್ತಿ ಸಿಕ್ಕಿದೆ ಅಣ್ಣ, ಇದೆಲ್ಲ ಗೊತ್ತಾದ್ಮೇಲೆ ಹೇಗೆ ಅರಗಿಸ್ಕೊಳ್ಳೋದು ಅಂತ ಒಂದು ಗೊತ್ತಾಗ್ತಾ ಇಲ್ಲ ಅಂತ ವೈಶು ಹೇಳ್ದಾಗ, ನಾನಿದ್ದೀನಲ್ವಾ, ಈ ಮನೇಲಿ ಯಾರೇ ಇಲ್ಲ ಅಂದ್ರೂ ನಿನ್ ಪಾಲಿಗೆ ನಾನು ಇದ್ದೇ ಇರ್ತೀನಿ, ವಿಕ್ರಮಣ್ಣ ಅನ್ನೋನೊಬ್ಬ ನಿನ್ ಪಾಲಿಗೆ ಇದ್ದೇ ಇರ್ತಾನೆ ಅಂತ ವಿಕ್ರಮು ಸಮಾಧಾನ ಮಾಡ್ತಾ ಇರ್ತಾನೆ. ನೋಡಿ ಶಕುಂತಲಾ ತುಂಬಾ ಖುಷಿ ಪಡ್ತಾರೆ. ನನ್ನ ಮಗ ಅಷ್ಟು ಒಳ್ಳೆಯವನು, ಆದ್ರೆ ಅವ್ರ ತಂದೆ ಮಾತು ಕೇಳ್ಕೊಂಡು ಹಾಳಾಗಿದ್ದಾನೆ, ಇಲ್ಲಿ ಇಲ್ಲದೇ ಇರೋದನ್ನೆಲ್ಲ ಹೇಳಿ ನನ್ನನ್ನ ಅಷ್ಟೊಂದು ಪ್ರೀತಿ ಇಟ್ಕೊಂಡಿದ್ದ ನನ್ನ ಮಗ ಅಂತ ನೋಡಿ ಖುಷಿ ಪಡ್ತಾ ಇರ್ತಾರೆ ಶಕುಂತಲಾ. ಇದನ್ನ ವೇದ ನೋಡಿ, ಏನಮ್ಮ ಅಣ್ಣ ತಂಗಿ ಇಬ್ರು ಮಾತಾಡ್ತಿರೋದು ನೋಡಿ ಖುಷಿ ಪಡ್ತಾ ಇದ್ದೀರಾ? ಅಷ್ಟೇ ಕಷ್ಟ ನೋವು ಇದ್ರೂ ಕೂಡ ಇದನ್ನೆಲ್ಲ ನೋಡಿದ್ಮೇಲೆ ತುಂಬಾ ಖುಷಿ ಆಗ್ತಾ ಇದೆ. ಅಕೀರಾ ಅಂತ ಒಬ್ಬ ಮಗ ದೂರ ಆದ, ಅವನು ಅಷ್ಟೆಲ್ಲ ಮೋಸ ಮಾಡ್ದ. ಈಗ ನನ್ನ ಸ್ವಂತ ಮಕ್ಕಳು ಅವರು ಕೂಡ ಇಬ್ರು ದೂರ ಆಗ್ತಾ ಇದ್ದಾರೆ. ಯಾವತ್ತೂ ಕೂಡ ನಿಮ್ಮನ್ನು ಕ್ಷಮಿಸಲ್ಲ ಅಂತ ಬೇರೆ ಹೇಳಿದ್ದಾರೆ. ಇದನ್ನೆಲ್ಲ ನೋಡ್ಕೊಂಡು ಅಮ್ಮ ಇರ್ಲಿ ನಾನು ಅಂತ ಶಕುಂತಲಾ ವೇದನ ಹತ್ರ ಹೇಳ್ತಾರೆ. ಮಾ, ನೀವು ಟೆನ್ಷನ್ ಮಾಡ್ಕೋಬೇಡಿ, ಏನೂ ಆಗಲ್ಲ, ಅವರು ಕೋಪದಲ್ಲಿ ಮಾತಾಡ್ತಾ ಇದ್ದಾರೆ, 2 ದಿನ ಹೋದ್ಮೇಲೆ ಅವರೇ ಸಮಾಧಾನ ಆಗ್ತಾರೆ. ಈಗ ಬೆಳಗ್ಗೆ ನಡೆದಿರೋ ವಿಷಯದಿಂದ ಕೋಪ ಮಾಡ್ಕೊಂಡು ಇಷ್ಟೆಲ್ಲ ಮಾತಾಡಿದ್ದಾರೆ. ಆಮೇಲೆ ತಾಯಿ ಹತ್ರ ಬರ್ದೆ ಮಕ್ಕಳು ಇನ್ನೆಲ್ಲ ಹೋಗ್ತಾರೆ, ನಿಮ್ಮ ಹತ್ರ ಬಂದೇ ಬರ್ತಾರೆ, ಮಾತಾಡೇ ಮಾತಾಡ್ತಾರೆ, ನಾನು ಹಾಗೆ ಮಾಡ್ತೀನಿ, ನೀವು ಟೆನ್ಷನ್ ಮಾಡ್ಕೋಬೇಡಿ. ಈ ಮನೆಯಲ್ಲಿ ಬದಲಾಯಿಸಬೇಕಾಗಿರೋಂಥದ್ದು ತುಂಬಾನೇ ಇದೆ, ಮೇಲೆ ನಮ್ ಕೆಲ್ಸನ ಶುರು ಹಚ್ಕೋಬೇಕು, ಈ ಮನೆ ಮುಂಚಿನ ತರ ಇರಬಾರ್ದು ಅಂತ ವೇದ ಹೇಳ್ದಾಗ, ಅಷ್ಟು ಸುಲಭ ಅಲ್ಲಮ್ಮ ವೇದ ಅಂತ ಶಕುಂತಲಾ ಹೇಳ್ತಾರೆ. ಸುಲಭ ಅಲ್ಲ ಅಂತ ಅನ್ಕೊಂಡ್ರೆ ಯಾವ್ದು ಸುಲಭ ಅಲ್ಲ ಅಮ್ಮ, ನಿಮ್ಮನ್ನ ಈ ಮನೆ ಕರ್ಕೊಂಬರೋದು ಎಷ್ಟು ಕಷ್ಟ ಇತ್ತು, ಆದ್ರೂ ಕೂಡ ನಾನು ಧೈರ್ಯ ಮಾಡಿ ಇದಾಗೆ ಆಗುತ್ತೆ ಅಂತ ಕರ್ಕೊಂಬರ್ಲಿಲ್ವಾ, ಹಾಗೆ ಇದು ಕೂಡ ನಾನು ಈ ಮನೆಯವ್ರನ್ನ ಬದಲಾಯಿಸೋದು ನನ್ನ ಜವಾಬ್ದಾರಿ. ಈಗ ವಿಕ್ರಮ್ ನಿಧಾನವಾಗಿ ಬದಲಾಗ್ತಾ ಇದ್ದಾನೆ. ಹಾಗೆ ಈ ಮನೆಯವರು ದಾಮೋದರ್ ಮಾವ ವೀರಭಾವ ಎಲ್ಲರನ್ನೂ ಬದಲಾಯಿಸಲೇಬೇಕು ಅಂತ ವೇದ ಹೇಳಿದಾಗ, ಆದಷ್ಟು ಬೇಗ ನನ್ನ ಗಂಡಂಗೋಸ್ಕರ ಅಲ್ಲದೆ ಇದ್ದರೂ ನನ್ನ ಮಕ್ಕಳಿಗೋಸ್ಕರನಾದರೂ ಬದಲಾಯಿಸೋಕ್ಕೆ ಪ್ರಯತ್ನ ಪಡ್ತೀನಿ ಅಂತ ಹೇಳಿ ಶಕುಂತಲಾ ವೇದ ಹತ್ರ ಹೇಳ್ತಾರೆ. ಈ ಥರ ಒಬ್ಬ ಸೊಸೆ ಸಿಕ್ಕಿದ್ರೆ ಏನು ಬೇಕಾದರೂ ಮಾಡ್ಬೋದು ಕಣಮ್ಮ, ಇನ್ನು ಸೊಸೆಯಾಗಿ ಸಿಕ್ಕಿರೋದು ನಮ್ಮ ಪುಣ್ಯ ಅಂತ ಶಕುಂತಲಾ ಹೇಳ್ತಾರೆ. ಈ ಕಡೆ ಗುಲಾಬಿ ವೀರಂಗ್ ಫೋನ್ ಮಾಡ್ತಾ ಇರ್ತಾಳೆ. ಎಷ್ಟು ಸಲ ಅಂತ ಫೋನ್ ಮಾಡ್ತೀಯಾ, ಮನೇಲಿ ಏನೇನೋ ನಡೀತಾ ಇದೆ, ಪದೇ ಪದೇ ಫೋನ್ ಮಾಡ್ಬೇಡ ಅಂತ ವೀರ ಹೇಳ್ತಾನೆ. ಮಾಡಬಾರ್ದು, ಈಗೆಲ್ಲ ನೀವೆಲ್ಲ ಒಂದಾಗಿದ್ದೀರಾ, ಹೆಂಗಸ್ರೇ ಬರಬಾರ್ದು ಹಾಗೆ ಹೀಗೆ ಅಂತೆಲ್ಲ ಹೇಳ್ತಿದ್ದೆ. ನಿಮ್ಮ ತಂದೆ ತುಂಬಾನೇ ಕೋಪದವರು, ಅವ್ರಿಗೇನಾದ್ರೂ ವಿಷಯ ಗೊತ್ತಾದ್ರೆ ಹಾಗೆ ಮಾಡ್ಬಿಡ್ತಾರೆ ಹೀಗೆ ಮಾಡ್ಬಿಡ್ತಾರೆ ಅಂತೆಲ್ಲ ಹೇಳ್ತಿದ್ದೆ. ನೋಡಿದ್ರೆ ಆ ವೇದ, ನಿಮ್ಮ ತಾಯಿ, ಆ ವೈಶು ಎಲ್ಲ ಬಂದಿದ್ದಾರೆ, ಮೂರು ಜನ ಹೆಂಗಸರು ಬಂದಿದ್ದಾರೆ ಮನೆಗೆ. ನನ್ನನ್ನು ಕರ್ಕೊಂಡು ಹೋಗ್ಬೋದಲ್ವಾ ಮನೆಗೆ? ಆಗ್ಬಿಡುತ್ತೆ, ಏನೂ ತೊಂದರೆ ಆಗಲ್ಲ, ನಾನು ಆ ಮನೆಗೆ ಬರ್ತಾ ಇದ್ದೀನಿ ಅಷ್ಟೇ. ಆ ಗುಲಾಬಿ ಹೇಳ್ತಾಳೆ, ಏಯ್ ನಿನಗೇನಾಗಿದೆ, ಈ ವಿಷಯ ಏನಾದರೂ ಅಪ್ಪ ಗೊತ್ತಾದ್ರೆ ಅಷ್ಟೇ ಅದೇ ಹೋಯ್ತು, ಆಮೇಲೆ ನನ್ನ ಮೇಲೆ ಕೋಪ ಮಾಡ್ಕೊಂತಾರೆ. ಅದೇ ವಿಕ್ರಮ್ ಹತ್ರ ಹೇಗ್ ಮಾತಾಡ್ತಿದ್ದಾರೆ ಅಂತ ಗೊತ್ತಿದೆ ತಾನೇ ನಿನಗೆ? ನಮ್ಮ ಮೇಲಿರೋ ಕೋಪ ಎಲ್ಲ ನನ್ನ ಮೇಲೆ ತಿರುಗುತ್ತೆ, ಅರ್ಥ ಮಾಡ್ಕೋ ಅಂತ ವೀರ ಹೇಳ್ತಾನೆ. ನೋಡು, ನೀನೇನಾದ್ರೂ ನನ್ನನ್ನು ಆ ಮನೆಗೆ ಕರ್ಕೊಂಡೋಗಿಲ್ಲ ಅಂದ್ರೆ ನಾನೇ ಆ ಮನೆಗೆ ಬರ್ಬೇಕಾಗುತ್ತೆ, ಇರೋ ಸತ್ಯನೆಲ್ಲ ನಾನೇ ಹೇಳ್ಬೇಕಾಗುತ್ತೆ. ಎಷ್ಟು ದಿನ ಹೋಗ್ಲಿ ಅಂತ ಸುಮ್ಮನೆ ಇದ್ದೆ, ಆದ್ರೆ ಈಗ ಆ ಮನೆಗೆ ಒಬ್ಬೊಬ್ಬರಾಗಿ ಬಂದು ಸೇರ್ಕೊಂತಾ ಇದ್ದಾರೆ. ನಾನು ಯಾಕೆ ನಿನ್ನಿಂದ ದೂರ ಇರಬೇಕು, ಸಾಧ್ಯನೇ ಇಲ್ಲ, ನಾನು ಬಂದೇ ಬರ್ತೀನಿ ಅಂತ ಹೇಳಿ ಗುಲಾಬಿ ಫೋನ್ ಕಟ್ ಮಾಡ್ತಾಳೆ. ಅಯ್ಯೋ ಏನ್ ಮಾಡೋದು ಅಂತ ಅವಳು ಬಂದರೂ ಬಂದ್ಬಿಡ್ತಾಳೆ ಅಂತೇಳಿ ವೀರ ಟೆನ್ಷನ್ ಮಾಡ್ಕೊಂಡು ಗುಲಾಬಿ ಮನೆ ಹತ್ರ ಹೋಗ್ತಾ ಇರ್ತಾನೆ. ಮೊದಲು ಹೋಗಿ ಅವಳನ್ನು ತಡಿಬೇಕು, ಅವಳು ಬಂದೇ ಬರ್ತಾಳೆ. ಅವಳೇನಾದ್ರೂ ಬಂದು ಮನೇಲಿ ನನ್ನ ವಿಷಯ ಹೇಳಿದ್ರೆ ನನ್ನ ಕತೆ ಮುಗ್ದೇ ಹೋಯ್ತು, ನಾನು ಅನ್ಕೊಂಡಿರೋದು ಏನೂ ಆಗೋದಿಲ್ಲ, ಆ ವಿಕ್ರಮ್ ಥರನೇ ನಾನು ಮಾಡಿದ್ದೀನಿ ಅಂತೇಳಿ ಅಪ್ಪ ನನ್ನ ಮೇಲೆ ಕೋಪ ಮಾಡ್ಕೊಂತಾರೆ, ನನ್ನನ್ನು ಕೂಡ ದೂರ ಇಡ್ತಾರೆ. ಆ ವಿಕ್ರಮ್ ಮೇಲಿರೋ ಕೋಪ ಎಲ್ಲ ನನ್ನ ಕಡೆ ತಿರುಗ್ಬಿಡುತ್ತೆ. ಅಪ್ಪ ಆದ್ಮೇಲೆ ಊರಿಗೆ ನಾನೇ ಆಗ್ಬೇಕು ಅಂತೇಳಿ ಅವ್ರ ಜೊತೆ ಚೆನ್ನಾಗೇ ಇದ್ದೀನಿ. ಇವಳೇನಾದ್ರೂ ಬಂದು ಮನೇಲಿ ವಿಷಯ ಹೇಳಿದ್ರೆ ಎಲ್ಲ ಹಾಳಾಗ್ಬಿಡುತ್ತೆ, ಆಮೇಲೆ ಆ ವಿಕ್ರಮ್ಗೆ ಎಲ್ಲ ಸೇರುತ್ತೆ ಅಂತ ಟೆನ್ಷನ್ ಮಾಡ್ಕೊಂಡು ವೀರ ಹೊರಟಿರ್ತಾನೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತದೆ. Thanks for watching.